ಆಲೂರು ತಾಲೂಕು ಪಾಳ್ಯ ಹೋಬಳಿ ತಾಳೂರು ಗ್ರಾಮದಲ್ಲಿ 9.6 ಅಡಿ ನೆಲೆಸಿರುವ ಶ್ರೀ ಹನುಮಂತರಾಯ ಸ್ವಾಮಿಯ 19ನೇ ವರ್ಷದ ಹನುಮ ಜಯಂತಿ ಜಾತ್ರಾ ಮಹೋತ್ಸವವನ್ನು 23-12-2023 ಹಾಗೂ 24-12-2023 ಅಂದರೆ ಇದೇ ಶನಿವಾರ ಭಾನುವಾರ ತುಂಬಾ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿದೆ ಅಂತ ಗ್ರಾಮದ ಧರ್ಮ ಮೋಹನ್ ಕುಮಾರ್, ವೆಂಕಟೇಶ್, ಹರೀಶ್, ಮಂಜುನಾಥ್ ತಿಳಿಸಿದ್ದಾರೆ. ತಾಳೂರು ಗ್ರಾಮದಲ್ಲಿ 9.6 ಅಡಿ ನೆಲೆಸಿರುವ ಶ್ರೀ ಹನುಮಂತರಾಯ ಸ್ವಾಮಿ ದೇವಸ್ಥಾನದ 19ನೇ ವರ್ಷದ ಹನುಮ ಜಯಂತಿಯನ್ನು ಇದೇ ಶನಿವಾರ ಹಾಗೂ ಭಾನುವಾರದಂದು ಹಮ್ಮಿಕೊಂಡಿದ್ದು, ಹಾಗೆಯೇ ಶನಿವಾರ ಸಂಜೆ ಹನುಮಂತರಾಯ ಸ್ವಾಮಿಗೆ ಹೋಮ ಕಾರ್ಯಕ್ರಮ ಇರುತ್ತೆ. ಭಾನುವಾರದಂದು ಕಳಶ ಪ್ರತಿಷ್ಠಾಪನೆ ಹಾಗೂ ಉತ್ಸವ ಮೂರ್ತಿ ಮೆರವಣಿಗೆ ಇರುತ್ತೆ. ಈ ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಸದಾಶಿವ ಶಿವಾಚಾರ್ಯ ಸ್ವಾಮೀಜಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕಸಭಾ ಸದಸ್ಯರು, ಆಲೂರು ಕಟ್ಟಾಯ ಸಕಲೇಶಪುರ ಶಾಸಕರು, ಬೇಲೂರು ವಿಧಾನಸಭಾ ಶಾಸಕರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಆಗಮಿಸುತ್ತಿದ್ದಾರೆ. ಆದುದರಿಂದ ಜಿಲ್ಲಾ, ತಾಲೂಕು, ಹೋಬಳಿ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತಾದಿಗಳು ಬಂದು ಹನುಮ ಜಯಂತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂದರು. ಕರ್ನಾಟಕ ಸಾರಿಗೆ ಸಂಸ್ಥೆಯವರಿಂದ ಹಾಸನದಿಂದ ಆಲೂರು, ಕಣತೂರು ಮಾರ್ಗವಾಗಿ ತಾಳೂರಿಗೆ ವಿಶೇಷ ಬಸ್ ವ್ಯವಸ್ಥೆ ಮಾಡಲಾಗಿದ್ದು, ತಾಳೂರು ಗ್ರಾಮಸ್ಥರಿಂದ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದಾರೆ. ಹಾಗೆ 11 ಗಂಟೆಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರ್ತದೆ, ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿದ್ದಾರೆ. ಶಾಂತ ನಿಲುವಾಗಿಲು, NKS TV4, Aluru.
ನಮಸ್ಕಾರ, ನನ್ನ ಹೆಸರು ಧರ್ಮ ಅಂತ. ತಾಳೂರು ಹಾಲಿನ ಡೈರಿ ಕಾರ್ಯದರ್ಶಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮೂರಲ್ಲಿ 23, 25 ತಾರೀಕಿಗೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಸುತ್ತಮುತ್ತಲಿನ ಗ್ರಾಮಸ್ಥರು, ಸುತ್ತಮುತ್ತ ತಾಲೂಕುಗಳು, ಸುತ್ತಮುತ್ತ ತಾಲೂಕಿನ ಗ್ರಾಮಸ್ಥರು, ಹಾಸನ ಜಿಲ್ಲಾದ್ಯಂತ, ಕರ್ನಾಟಕ ಜಿಲ್ಲೆಯಾದ್ಯಂತ ಎಲ್ಲ ಭಕ್ತಾದಿಗಳು 23, 24ನೇ ತಾರೀಕಿಗೆ ನಮ್ಮ ಊರಿನ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ನಡೆಸ್ಕೊಳ್ಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ನಮ್ಮ ಮಾಧ್ಯಮಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, ಎಲ್ಲ ಭಕ್ತರು ಸಕಾಲಕ್ಕೆ ಬಂದು ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಡೆಸ್ಕೊಳ್ಬೇಕಂತ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ತಾಳೂರು ಗ್ರಾಮದ 19ನೇ ವರ್ಷದ ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸುಸ್ವಾಗತ, ಸರ್ವ ಭಕ್ತಾದಿಗಳಿಗೂ ಸುಸ್ವಾಗತ. ನಮ್ಮ ಊರಿನ ತಾಳೂರು ಹನುಮ ಜಯಂತಿ 24-12-2003ನೇ ಭಾನುವಾರ ಅದ್ಧೂರಿ ಕಾರ್ಯಕ್ರಮ ಇರುತ್ತೆ. ಹಾಗೂ ಬೆಳಗ್ಗೆ 6 ಗಂಟೆಗೆ ಕಳಶ ಸ್ಥಾಪನೆ ಮತ್ತು ಉತ್ಸವ ಮೂರ್ತಿ ಮೆರವಣಿಗೆ ಇರುತ್ತೆ. ಮತ್ತು ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಮತ್ತು ಸ್ವಾಮೀಜಿಗಳು ಮತ್ತು ಶಾಸಕರು, ಲೋಕಸಭಾ ಸದಸ್ಯರು, ಮಂತ್ರಿಗಳು ಮತ್ತು ಶಾಸಕರುಗಳು, ಸ್ಥಳೀಯ ಶಾಸಕರು ಮತ್ತು ಬೇಲೂರು ತಾಲೂಕು ಶಾಸಕರು ಮತ್ತು ಇತ್ಯಾದಿ ನಾಯಕರುಗಳು ಆಗಮಿಸುತ್ತಾರೆ.
ಎಲ್ರಿಗೂ ನಮಸ್ತೆ. GK Venkatesh, Taluru. ತಾಳೂರಿನ 19ನೇ ಹನುಮ ಜಯಂತಿಯನ್ನು ದಿನಾಂಕ 23 ಸಂಜೆ 6:30ರಿಂದ 7:30ಗೆ ಕಳಸ್ಥಾಪನೆ ಮತ್ತು ಹೋಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲು ದೇವಸ್ಥಾನದ ಒಕ್ಕಲಿಗರು ಮತ್ತು ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಸಹ ಈ ಭಗವಂತನ ಸೇವೆಗೆ ಪಾತ್ರರಾಗಿ ಅವನಲ್ಲಿ ಒಳ್ಳೆಯ ಒಂದು ಆಶೀರ್ವಾದವನ್ನು ನೀವೆಲ್ಲ ತಗೊಂಡು ಪ್ರಸಾದವನ್ನು ಸ್ವೀಕಾರ ಮಾಡುತ್ತಾ ಈ ಕಾರ್ಯಕ್ರಮದ ನಮ್ಮ ತಾಳೂರಿಗೆ ಯಶಸ್ವಿ ತಂದುಕೊಡ್ಬೇಕಂದಲ್ಲಿ ನಿಮ್ಮಲ್ಲಿ ಕೈ ಮುಗಿದು ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ.